ಶಾಸ್ತ್ರೀಯ ಕನ್ನಡ ಅಧ್ಯಯನದ ಅಂತಾರಾಷ್ಟ್ರೀಯ ಶಿಬಿರವನ್ನು ಕುರಿತು ನಮ್ಮ ನಾಡಿನ ಹಿರಿಯ ವಿದ್ವಾಂಸರು, ಬಹುಭಾಷಾ ವಿದ್ವಾಂಸರು ಮತ್ತು ಈ ಒಂದು ಶಿಬಿರದ ಸಂಯೋಜಕರು ಆದಂತಹ ಡಾಕ್ಟರ್ ಆರ್ ವಿ ಎಸ್ ಸುಂದರಂ ಸರ್ ಅವರು ಮಾತನಾಡಲಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ಶಾಸ್ತ್ರೀಯ ಕನ್ನಡ ಅಧ್ಯಯನ ಅಂದ್ರೇ ಶಾಸ್ತ್ರಿಯವ್ರದ್ದು, ಯಾಕೆಂದರೆ ಶಾಸ್ತ್ರಿಯವರಿಗೆ ಸೇರಿದ್ದೇ ಶಾಸ್ತ್ರೀಯ. ಅಂದರೆ ಒಂದು ಯಾವುದೇ ಮಾಡಿದರೂ ಶಾಸ್ತ್ರಬದ್ಧವಾಗಿ ಇರಬೇಕು. ಅದು ಕೂಡ ನಾವು ಕನ್ನಡ ಸ್ವಲ್ಪ ಗಂಭೀರವಾಗಿ ಓದುವಂಥವರು ಕನ್ನಡವನ್ನು ಕನ್ನಡವನ್ನಾಗಿ ತಿಳಿದುಕೊಳ್ಳಲು ನೀವು ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ಮುಖ್ಯ ಉದ್ದೇಶ. ಅದರಲ್ಲೂ ಇಲ್ಲಿ ಬಂದಿರುವವರಲ್ಲಿ ಕೆಲವರು ಸಹ ಪ್ರಾಧ್ಯಾಪಕರಾಗಿದ್ದಾರೆ, ಸಹಾಯಕ ಪ್ರಾಧ್ಯಾಪಕರಾಗಿದ್ದಾರೆ, ಮುಖ್ಯಸ್ಥರಾಗಿದ್ದಾರೆ, ಸಂಶೋಧಕರಾಗಿದ್ದಾರೆ, ಸಂಶೋಧನೆ ಮಾಡುವವರಿದ್ದಾರೆ. ಈ ಥರ ಎಲ್ಲ ತರಹದ ನಮ್ಮ ಶಿಬಿರಾರ್ಥಿಗಳು ಇಲ್ಲಿಗೆ ಬಂದಿದ್ದಾರೆ. ಇದನ್ನು ನಾವು ಯೋಜನೆ ಮಾಡಿದ್ದೇ ಯಾಕೆ ಅಂದರೆ, ಇಂಥವರು ಬೋಧನೆ ಮಾಡುವವರು, ಸಂಶೋಧನೆ ಮಾಡುವವರು, ಅಧ್ಯಯನ ಮಾಡುವವರು ಕನ್ನಡವನ್ನು ನಿರ್ದುಷ್ಟವಾಗಿ ಉಚ್ಚಾರ ಮಾಡುವುದಕ್ಕೆ, ಬರೆಯುವುದಕ್ಕೆ ಸ್ವಲ್ಪ ತರಬೇತಿ ಪಡೆಯಬೇಕು ಅನ್ನುವಂಥದ್ದು. ಅದರಲ್ಲಿ ಕೊನೆಯ ಪಕ್ಷ ಒಂದು ಹತ್ತು ಹದಿನೈದು ಜನ ಆದರೂ ವಿಶೇಷ ಆಸಕ್ತಿ ವಹಿಸಿ ತಮ್ಮ ಭಾಷೆಯನ್ನು ತಿದ್ದುಕೊಂಡು ಭವಿಷ್ಯತ್ತಿನಲ್ಲಿ ಈ ತರಹದ ಒಂದು ಕಾರ್ಯಕ್ರಮಗಳನ್ನು, ಒಂದು ಯೋಜನೆಗಳನ್ನು ಇದನ್ನೆಲ್ಲ ನೋಡಿಕೊಂಡು ತಾವು ಕೂಡ ಬೇರೆಯವರಿಗೆ ಪ್ರೇರಣೆ ಆಗುವ ಹಾಗೆ ತಯಾರಾಗಬೇಕು ಅನ್ನುವುದೇ ನಮ್ಮ ಆಶಯ. ಇದನ್ನೇ ಇಟ್ಟುಕೊಂಡು ಈ ಶಿಬಿರ ನಾವು ಮಾಡಿದ್ದೇವೆ. ಇದು ಮೂರು ದಿನಕ್ಕೆ ಮುಗಿಯುವಂಥದ್ದಲ್ಲ, ನ್ಯಾಯವಾಗಿ ಮೂವತ್ತು ದಿನ ಬೇಕು. ಇದು ಇದು ಕೇವಲ ಮೂರು ದಿನ, ಇದು ಕೇವಲ ಒಂದು ಪ್ರೇರಣೆ ಕೊಡುವುದಕ್ಕೆ ಮಾತ್ರ. ಇದಕ್ಕೆ ಬಂದಿರುವಂಥ ನೀವು ನೋಡಿದರೆ ಶಾಸ್ತ್ರಿಯವರ ಭಾಷಣ ನೋಡಿದ್ದೀರಿ, ಹಾಗೆ ನಮ್ಮ ನಾಗರಾಜರಾಯರಿದ್ದಾರೆ, ತಾರಾನಾಥ್ ಅವರಿದ್ದಾರೆ, ನಾಗರತ್ನ ಅವರಿದ್ದಾರೆ, ಕಮಲಾಕ್ಷ ಅವರಿದ್ದಾರೆ, ಚೆನ್ನೈಯಿಂದ ಬರ್ತಾ ಇದ್ದಾರೆ, ಕಾಸರಗೋಡಿಂದ ಬಂದಿದ್ದಾರೆ, ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಅಭ್ಯರ್ಥಿಗಳು ಮತ್ತು ನಮಗೆ ಉಪನ್ಯಾಸ ನೀಡುವವರು ಇವರೆಲ್ಲ ಬಂದಿದ್ದಾರೆ. ಅವರು ಎಲ್ಲರಲ್ಲೂ ಕಿಂಚಿತ್ತಿಂದ ಹಿಡಿದು ತುಂಬ ಬಹಳವಾಗಿ ಜ್ಞಾನ ಇದ್ದೇ ಇರುತ್ತೆ. ಇದು ಇಡೀ ನಮ್ಮ ಜೀವನದ ಮುಖ್ಯ ಉದ್ದೇಶನೇ ಜ್ಞಾನ ವಿಸ್ತಾರ ಮಾಡಿಕೊಳ್ಳೋದು. ಹೀಗಾಗಿ ಈ ಶಿಬಿರದಿಂದ ಕೊನೆ ಪಕ್ಷ ಕೆಲವರಾದರೂ ಪ್ರಯೋಜನ ಪಡೆದುಕೊಂಡು ಅದರ ಮೇಲೆ ಶ್ರದ್ಧೆ ವಹಿಸಿ ಈ ಕನ್ನಡ ಒಂದು ಆ ಭಾಷೆ, ಅದು ಅಂತಾರಾಷ್ಟ್ರೀಯ ಶಿಬಿರ, ಅಂತಾರಾಷ್ಟ್ರೀಯ ಶಿಬಿರ ಅಲ್ಲ ಅದು. ಹೀಗಾಗಿ ಪ್ರತಿಯೊಂದು ಪದವನ್ನು ನಾವು ನಿಘಂಟುಗಳ ಮೂಲಕ ಅಥವಾ ಹಿರಿಯರ ಮೂಲಕ ನಾವು ತಿಳಿದುಕೊಂಡು ಅದನ್ನು ಬಳಸುವುದರಲ್ಲಿ ತುಂಬ ಶ್ರದ್ಧೆಯನ್ನು ವಹಿಸುವ ಥರ ನಾವು ಮಾಡಬೇಕು ಅನ್ನುವುದು ನಾವು ಉದ್ದೇಶ ಇಟ್ಟುಕೊಂಡು ಇದನ್ನು ಮಾಡಿದ್ದೇವೆ. ಈ ಮೂರು ದಿನಗಳಲ್ಲಿ ಕೊನೆ ಪಕ್ಷ ಕೆಲವರಾದರೂ ಇದು ಉಪಯೋಗ ಆಗುತ್ತೆ, ಅವರು ಮುಂದುವರಿಸ್ತಾರೆ ಅನ್ನುವಂಥ, ಮುಂದುವರೆಸುವುದಲ್ಲ ಮುಂದುವರಿಸುವುದು. ಹೀಗೆ ಇಂಥ ಕೆಲವು ಸುಮಾರು ಒಂದು ಮುನ್ನೂರು ನಾನ್ನೂರು ಪದಗಳು ವೆಂಕಟಾಚಲ ಶಾಸ್ತ್ರಿ ಅವರು ಅವರ ಒಂದು ಲೇಖನದಲ್ಲಿ ಅವನ್ನೆಲ್ಲ ಕೊಟ್ಟಿದ್ದಾರೆ. ಅದನ್ನು ನಿಮಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಅದನ್ನು ಚೆನ್ನಾಗಿ ನೋಡಿಕೊಂಡು ಮತ್ತೆ ಮತ್ತೆ ನೋಡಿ, ಕೆಲವನ್ನಾದರೂ ನಾವು ಬಳಸುವಂಥ ರೂಪಗಳನ್ನು ನೀವು ಅದನ್ನು ಸರಿಪಡಿಸಿಕೊಂಡು ಬಳಸಬೇಕು ಅನ್ನುವಂಥದ್ದು ನಮ್ಮ ಒಂದು ಆಸೆ ಅದು. ಹೀಗೆ ನಿಮಗೆ ಇದರ ಜೊತೆಗೇ ಕೇವಲ ಒಂದು ಬ್ಯಾಗ್ ಅಲ್ಲ, ಆ ಬ್ಯಾಗ್ ಒಳಗೆ ಸ್ವಲ್ಪ ಒಳ್ಳೆಯ ಕೆಲವು ಲೇಖನಗಳಿವೆ, ನಮಗೆ ಉಪಯುಕ್ತವಾಗುವಂಥ ವಿಷಯ ಇದೆ. ಅದನ್ನೆಲ್ಲ ಉಪಯೋಗಿಸಿಕೊಂಡು ನಾವೆಲ್ಲರೂ ಕೂಡ ಒಂದು ಕನ್ನಡದ ಬಗ್ಗೆ ಇನ್ನಷ್ಟು ಶ್ರದ್ಧೆಯಿಂದ ನಾವು ಕೆಲಸ ಮಾಡುವುದಕ್ಕೆ ಇದು ಒಂದು ಸುಗಮ ಆಗಲಿ, ಸುಗಮವಾದ ಮಾರ್ಗ ಆಗಲಿ, ನಮ್ಮ ಸುಕೃತಿಯಾಗಲಿ ಅನ್ನುವಂಥದ್ದನ್ನು ಬಯಸ್ತಾ ನಮಗೆ ಇನ್ನು ಮೇಲೆ ನಮ್ಮ ತರಗತಿಗಳಲ್ಲಿ ಒಳ್ಳೆಯ ವಿಷಯಗಳೆಲ್ಲ ಬರ್ತವೆ, ಅದನ್ನು ಎಲ್ಲರೂ ಬರ್ಕೊಳ್ಳಿ. ಆಮೇಲೆ ಅದರ ವಿಷಯವನ್ನು ನೀವು ತಿಳ್ಕೊಂಡು ಅದನ್ನು ಉಪಯೋಗಿಸಲು ನೀವೆಲ್ಲ ಕೂಡ ನೀವು ಇನ್ನು ಮೇಲೆ ಅದರ ಬಗ್ಗೆ ಶ್ರದ್ಧೆ ವಹಿಸ್ತೀರಾ ಅಂತ ಹೇಳಿ ನಾನು ಭಾವಿಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.